ಜಡ್ಜ್ ಕೆಲಸ ಮಾಡಿ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಬೆಳಗ್ಗೆ ಹತ್ತೂವರೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ನಾನು ಎಂಥ ಎಂಥ ಲಾಯರ್ಗಳ ಆರ್ಗ್ಯುಮೆಂಟನ್ನು ಕೇಳಬೇಕು. ಒಂದ್ಸಲ ಯೋಚನೆ ಮಾಡಿ ನೀವು. ಅಷ್ಟು ನಾವು ಕೇಳಿ ಬಂದಿರೋ ಪಾಪ ನಾಲ್ಕೈದು ಜನ ಇವ್ರ ಮಾತು ಕೇಳೋದು ನನ್ಗೆ ಬೇಸರನ. ಹಾಗಾಗಿ ಆ ಅನುಭವ ಆಗೋಗಿದೆ ಒಂದು. ಎರಡನೇದು, ಯಾವಾಗಲೂ ಚಕ್ರ ಮುಂದಕ್ಕೆ ಹೋಗ್ತಾ ಇರುತ್ತೆ. ನಾವೆಲ್ಲ ಒಟ್ಟಿಗೆ ಸೇರಿ ಹಿಡಿದಿಟ್ರೆ ಒಂದು ಕ್ಷಣ ಹಿಡಿದಿಡ್ಬೋದು. ಇನ್ನೂ ಒಂದಂದರೆ ಒಂದು ಇಂಚು ಹಿಂದಕ್ಕೆ ಸರಿಸ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗೋಕ್ಕಾಗಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಏಳು ಜಾತಿಗಳಿವೆ ಹಿಂದುಳಿದ ವರ್ಗಗಳಲ್ಲಿ. ಕಳೆದ ಮೂವತ್ತೈದು ವರ್ಷಗಳಿಂದ ವರ್ಗೀಕರಣ ಮಾಡಿ ಅವರಿಗೆ ಇಂಟರ್ನಲ್ ರಿಸರ್ವೇಷನ್ ಕೊಟ್ಟಿಲ್ವಾ? ಅದು ಸಮಗ್ರವಾಗಿ ನಡ್ಕೊಂಡು ಬರ್ತಾ ಇಲ್ವಾ? ಒಂದ್ಸಲ ಯೋಚನೆ ಮಾಡಿ. ನಾನು ಅನಂತ್ ನಾಯ್ಕು ಕರ್ನಾಟಕ ರಾಜ್ಯದಲ್ಲಿ ಶೆಡ್ಯೂಲ್ಡ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ಗೆ ಮೀಸಲಾತಿ ಹೆಚ್ಚಿಸಬೇಕು ಅನ್ನೋ ಆಯೋಗದಲ್ಲಿ ಒಟ್ಟಿಗೆ ಕೆಲಸ ಮಾಡಿದೆವು. ಆಗ ನಮ್ಗೆ ಬಂದಂಥ ಧ್ವನಿ ಏನು ಅಂತಂದರೆ, ಮೀಸಲಾತಿ ಹದಿನೈದರಿಂದ ಏಳು ಹದಿನೇಳಕ್ಕೆ ಹೆಚ್ಚಿಸಿದ್ರೆ ಏನು ಸ್ವಾಮಿ ಪ್ರಯೋಜನ? ಮೂರರಿಂದ ಏಳಕ್ಕೆ ಹೆಚ್ಚಿಸಿದ್ರೆ ಏನು ಪ್ರಯೋಜನ? ನಮಗೆ ಸಿಗೋಂಗೆ ಮಾಡಿ ಸ್ವಾಮಿ. ಸುಪ್ರೀಂ ಕೋರ್ಟ್ ಹೇಳಲಿ ಹೇಳದೆ ಇರಲಿ, ಭಾರತ ಸರ್ಕಾರ ಹೇಳಲಿ ಹೇಳದೇ ಇರಲಿ, ಕರ್ನಾಟಕ ಸರ್ಕಾರ ಹೇಳಲಿ ಹೇಳದೆ ಇರಲಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಯಡಿಯೂರಪ್ಪನವರಿಗೆ ನಮ್ಮ ವರದಿ ಕೊಟ್ಟಾಗ ನಾನು ಅದರಲ್ಲಿ ಹೇಳಿದ್ದೀನಿ ಇಂಟರ್ನಲ್ ರಿಸರ್ವೇಷನ್ ಬೇಕು ಅಂತ. ಈಗ ಮೊನ್ನೆ ನಾಲ್ಕೈದು ತಿಂಗಳ ಹಿಂದೆ ಸುಪ್ರೀಂ ಕೋರ್ಟ್ನವರು ನನ್ನ ಜಡ್ಜ್ಮೆಂಟ್ನಲ್ಲಿ ಏನಿದೆಯೋ ಅದನ್ನು ಅವರೇ ಹೇಳಿದ್ದಾರೆ.
ಇದರ ಪರಿಣಾಮವಾಗಿ ರಾಜ್ಯದ ಈ ದೇಶದ ಈಗಾಗಲೇ ಕೆಲವು ರಾಜ್ಯಗಳಲ್ಲಿ ಇಂಟರ್ನಲ್ ರಿಸರ್ವೇಷನ್ ಜಾರಿಗೆ ಬಂದಿದೆ. ಹತ್ತಕ್ಕಿಂತ ಹೆಚ್ಚು ರಾಜ್ಯಗಳಲ್ಲಿ ಕೊಡಬೇಕು ಅನ್ನುವ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಜಗತ್ತು, ದೇಶ ಹಿಂಗೆ ಮುಂದುವರಿತಾ ಇದ್ದಾಗ ನಾವು ಇನ್ನೂ ಮೀಸಲಾತಿ, ಒಳ ಮೀಸಲಾತಿ ಬೇಕಾ ಬೇಡವಾ ಅನ್ನೋ ಚರ್ಚೆಯನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತ ಅನಿಸುತ್ತೆ. This is no more good. ಆ ರೀತಿ ನಾವೇನಾದರೂ ಹಿಂದಕ್ಕೆ ಹೋಗ್ಬಿಡ್ತೀವಿ ಅಷ್ಟು. ನಿಮ್ಮೆಲ್ಲ ನಾಯಕರು ಮಾತಾಡಿದಾಗ ನಾವು ಬಹಳ ಹಿಂದುಳಿದಿದ್ದೀವಿ, ನಮ್ಮಲ್ಲಿ ಸ್ಥಾನಮಾನಗಳಿಗೆ ಸಿಕ್ಕಿಲ್ಲ ನಮಗೆ. ಸತ್ಯ ಅದು, ನಾನು ಅದನ್ನು ನಿರಾಕರಿಸೋಲ್ಲ. I respect them. ಅದಕ್ಕೆ ಕಾರಣ ಏನು? ಒಬ್ಬರೂ ಹೇಳಿಲ್ಲ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥ ಭಾರತ ದೇಶದಲ್ಲಿ ಅರವತ್ತು ಲಕ್ಷ ನಲವತ್ತು ಸಾವಿರ ಸ್ಯಾಂಕ್ಷನ್ ಪೋಸ್ಟ್ ಖಾಲಿ ಇವೆ. ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ಸ್ಯಾಂಕ್ಷನ್ ಪೋಸ್ಟ್ ಕಾಸೆ ಖಾಲಿ ಇವೆ. ಅದನ್ನು ತುಂಬದೇನೆ ಬಂಜಾರ ಕಮ್ಯುನಿಟಿಗೆ ಎ ಸಿ ಪೋಸ್ಟ್ ಸಿಕ್ಕಲಿಲ್ಲ, ಎಸ್ ಪಿ ಪೋಸ್ಟ್ ಸಿಕ್ಕಲಿಲ್ಲ, ತಹಸೀಲ್ದಾರ್ ಪೋಸ್ಟ್ ಸಿಕ್ಕಲಿಲ್ಲ ಅಂದರೆ ಏನರ್ಥ? ಅದನ್ನು ಮಾತಾಡಿ. ಇನ್ನೂ ಕೆಲವರು ಮಾತಾಡಿದರು, ಇಷ್ಟು ವರ್ಷದಿಂದ ನಮಗೆ ಎಪ್ಪತ್ತೇಳರಿಂದ denotified tribes area restriction act ತೆಗೆದ ಮೇಲೆ ನಮಗೆ ಮೀಸಲಾತಿ ಸೌಲಭ್ಯ ಸಿಕ್ಕಿದೆ. ಇಷ್ಟಾದರೂ ಕೂಡ ಯಾಕೆ ಎಲ್ಲರಿಗೂ ಸಿಕ್ಕಲಿಲ್ಲ? ಯಾಕೆ ಬಂಜಾರ ಕಮ್ಯುನಿಟಿಗೆ ಸರಿಯಾದ ಸ್ಥಾನಮಾನ ಸಿಕ್ಕಲಿಲ್ಲ? ಸ್ನೇಹಿತರೆ, ಈ ದೇಶದಲ್ಲಿ ನೂರು ಉದ್ಯೋಗ ಸೃಷ್ಟಿಯಾದರೆ ತೊಂಬತ್ತೆಂಟು ಉದ್ಯೋಗಗಳು ಖಾಸಗಿ ಕ್ಷೇತ್ರದಲ್ಲಿದೆ, ಮೀಸಲಾತಿ ಅನ್ವಯಿಸಲ್ಲ ಅಲ್ಲಿ. ಇನ್ನು ಉಳಿದಿರೋದು ಎರಡು ಪರ್ಸೆಂಟು, ಒಂದು ಪರ್ಸೆಂಟ್ ಜನರಲ್ ಕ್ಯಾಟಗರಿಗೆ ಹೋಗುತ್ತೆ. ಇನ್ನು ಮೀಸಲಾತಿಗೆ ಉಳಿದಿರೋದು ಎಷ್ಟು? One percent. ಈ ಒನ್ ಪರ್ಸೆಂಟ್ ಎಷ್ಟು ಜನಕ್ಕೆ? ಹದಿನೇಳು ಪರ್ಸೆಂಟ್ ಎಸ್ ಸಿ, ಏಳು ಪರ್ಸೆಂಟ್ ಎಸ್ ಟಿ, ಮೂವತ್ತೆರಡು ಪರ್ಸೆಂಟ್ ಐವತ್ತೆರಡು ಪರ್ಸೆಂಟ್ ಒ ಬಿ ಸಿ. ಈ ಇಷ್ಟೂ ಜನಕ್ಕೆ ಎಪ್ಪತ್ತಾರು ಪರ್ಸೆಂಟ್ ಜನರಿಗೆ ಒಂದು ಪರ್ಸೆಂಟ್ ಮೀಸಲಾತಿ. ಆ ಒನ್ ಪರ್ಸೆಂಟ್ ಮೀಸಲಾತಿಯನ್ನು ಈ ರೀತಿ ವೇಕೆನ್ಸಿ ಫಿಲಪ್ ಮಾಡೋದು. ಅಧ್ಯಕ್ಷರು ಹೇಳ್ದಂಗೆ ಅದರ ಜೊತೆಗೆ ಏನಿದೆ? Outsourcing, contract labour system, reservation apply ಆಗೋದು. ಇದು ನಾವ್ಯಾರೂ ಮಾತಾಡಲ್ಲ, ರಾಜಕಾರಣಿಗಳು ಇದ್ರ ಬಗ್ಗೆ ಮಾತಾಡಲ್ಲ, ವಿದ್ಯಾವಂತರು ಇದ್ರ ಬಗ್ಗೆ ಮಾತಾಡಲ್ಲ, ಅನುಭವಸ್ಥರು ಇದ್ರ ಬಗ್ಗೆ ಮಾತಾಡಲ್ಲ.
ನೀವೆಲ್ಲ ನಮ್ಮ ಸಮಾಜ ಹಿಂದುಳಿದೆ ಅಂತ ನೀವು ಬಂದು ಹೇಳಿದ್ದು, ನಿಮ್ಗೆ ಆ ಹಕ್ಕಿದೆ ನೀವು ಹೇಳೋಕ್ಕೆ, ನಾನು ಕೇಳುವುದು. ಆದರೆ ನನ್ನ ಮುಂದೆ ಕಳೆದ ಒಂದು ತಿಂಗಳಲ್ಲಿ ಬಂದು ಹೇಳಿದ್ದಾರೆ, ಸರ್ ನಮ್ಮ ಸಮಾಜಕ್ಕೆ ಒಂದು ಪಂಚಾಯತಿ ಮೆಂಬರ್ ಆಗೋಕ್ಕಾಗಿಲ್ಲ ಸರ್ ಇಷ್ಟು ವರ್ಷ. ಅವ್ರಿಗೂ ನ್ಯಾಯ ಕೊಡಿಸ್ಬೇಕಾಗಿದೆ, ನಾನು ನಿಮಗೂ ನ್ಯಾಯ ಕೊಡಿಸ್ಬೇಕಾಗಿದೆ. ಹಾಗಾಗಿ ನೂರೊಂದು ಜಾತಿಗಳಲ್ಲಿ ಒಳ ಮೀಸಲಾತಿಯಿಂದ ಯಾರಿಗೂ ಮೀಸಲಾತಿ ಸವಲತ್ತನ್ನು ನಿರಾಕರಿಸುವ ಪ್ರಶ್ನೆನೇ ಇಲ್ಲ. There is no question of excluding any caste. Forget about Banjara. Banjara ಮಾತ್ರ ಅಲ್ಲ, ಯಾರನ್ನು ಹೊರತುಪಡಿಸುವ ಸಂದರ್ಭನೇ ಇಲ್ಲಿ ಬರೋದಿಲ್ಲ. ಹೊರಗಡೆಯಿಂದ ಇನ್ನೊಬ್ಬರನ್ನು ಸೇರ್ಸೋಕ್ಕೂ ಸಾಧ್ಯ ಇಲ್ಲ. ಇರ್ತಕ್ಕಂಥ ಹದಿನೇಳನ್ನ ನಾನು ಇಪ್ಪತ್ತೇಳು ಮಾಡೋಕ್ಕಾಗಲ್ಲ. ಇರ್ತಕ್ಕಂಥ ಹದಿನೇಳನ್ನ ನೂರೊಂದು ಜಾತಿಗೆ ಯಾವ ರೀತಿ ಹಂಚಬೇಕು? ಒಂದೊಂದು ಜಾತಿಗೆ ಹಂಚೋಕ್ ಹೋದ್ರೆ ಹದಿನೇಳು ಪರ್ಸೆಂಟ್ ಹದಿನೇಳನ್ನ ಎಷ್ಟು ಬರುತ್ತಪ್ಪ ಒಬ್ಬೊಬ್ಬರಿಗೆ? ಅದು ಪ್ರಾಕ್ಟಿಕಲ್ಲ. ಹಾಗಾಗಿ ಅವರನ್ನೊಂದಷ್ಟು ಗುಂಪೆ ಮಾಡಬೇಕಾ ಬೇಡವಾ? ಈ ಗುಂಪು ಮಾಡೋದಕ್ಕೇನೆ ಸುಪ್ರೀಂ ಕೋರ್ಟ್ ಮಾನದಂಡ ಹಾಕಿರೋದು. Don't do it without empirical data. ಈಗ ನಮ್ಮ ಮುಂದೆ ಇರೋ ಪ್ರಶ್ನೆ ಎಂಪರಿಕಲ್ ಡಾಟಾ ಇದೆಯಾ? ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಕರಾರುವಕ್ಕಾದಂಥ ವೈಜ್ಞಾನಿಕವಾದಂಥ ವರ್ಗೀಕರಣ ಮಾಡೋದಕ್ಕೆ ನಮ್ಮ ಸರ್ಕಾರದಲ್ಲಿ ನಮ್ಮ ಆಯೋಗಕ್ಕೆ ನೀಡ್ತಕ್ಕಂಥ ಎಂಪರಿಕಲ್ ಡಾಟಾ ಇವತ್ತಿಲ್ಲ. ಅದನ್ನು ಕಲೆಕ್ಟ್ ಮಾಡಬೇಕು ಅಂತ ಅನ್ನೋದಾದ್ರೆ ನಾಳೆ ಬೆಳಗ್ಗೆ ಮಾಡೋಕ್ಕಾಗತ್ತಾ ಸ್ನೇಹಿತರೆ? ಎರಡ್ ಸಾವಿರದ ಹದಿನೈದರಲ್ಲಿ ಒ ಬಿ ಸಿ ಕಮಿಷನ್ನು ಈ ರಾಜ್ಯದ ಎಲ್ಲ ಜಾತಿಯ ಜನ ಜಾತಿ ಗಣತಿ ನಡೆಸೋದಕ್ಕೆ ನೂರ ಅರವತ್ತೈದು ಕೋಟಿ ಖರ್ಚು ಮಾಡ್ತು. ಹತ್ತು ವರ್ಷ ಆಗೋಗಿದೆ, ಈಗ ಎಷ್ಟು ಖರ್ಚಾಗತ್ತೆ? ಇಲ್ಲೆಲ್ಲ ಮಹಾನ್ ನಾಯಕರಿದ್ದಾರೆ, ನೀವೆಲ್ಲ ಸರ್ಕಾರಕ್ಕೆ ಮನವೊಲಿಸಿ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡೋದಕ್ಕೆ ಟೈಮ್ ಕೊಡಿಸಿ, ಹಣ ಕೊಡಿಸಿ, ನಾನು ನಾಳೆಯಿಂದ ಕೆಲಸ ಪ್ರಾರಂಭ ಮಾಡ್ತೀನಿ.